Malnad Gidda ಯಾಕೆ ಉಳಿಸ್ಬೇಕು, ಮಲೆನಾಡು ಗಿಡ್ಡದಲ್ಲಿ ಏನಂಥದ್ದಿದೆ ಅನ್ನೋದು ಹೇಳಿದ್ರೆ, ಮೊದಲು ಮನೆಗೊಂದು ಗಾಡಿ ಇತ್ತು. ಇದು ಮನೇಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೆ ನಾಲ್ಕು ಗಾಡಿ ಇದೆ. ಗೋ ಪ್ರೇಮಿಗಳಾಗಬೇಡಿ, ನೆವರ್ ಲವ್ ಎನ್ ಎನಿಮಲ್. ನಮಸ್ಕಾರ. ನಮ್ಮ ಈಗ ಮಾಧ್ಯಮ ಮಿತ್ರರು ಒಂದು ಮಾತು ಕೇಳಿದ್ರು ನನಗೆ ನನಗೆ ಅದು ಬಹಳ ಹಂಚ್ಕೊಳ್ಳೇಬೇಕಾದ ವಿಚಾರ ಅಂತ ಅನ್ನಿಸ್ತು. ನಾನು ಮೊದಲು ಅವಶ್ಯಕತೆ ಇದೆಯಾ, ಎಲ್ಲರಿಗೂ ಗೊತ್ತಿರೋದು ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಆದರೆ ಯಾರಾದರೂ ಒಬ್ಬರು ನಿಜವಾಗ್ಲೂ ತನ್ನ ತಾವು ಅಥವಾ ಒಬ್ಬರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಮಾಡಬೇಕಾದ ಕೆಲಸ ಸಂಪೂರ್ಣವಾಗಿ ನಾವೊಂದು ಗೋಲ್ ಅಥವಾ ಗುರಿಗಾಗಿ ಕೆಲಸ ಮಾಡಬೇಕು ಅನ್ನೋದು. ಸೊ ನಾನು ನನ್ನ ಗೋಶಾಲೆ ನಿಮಗೆ ತಿಳಿದಿರೋ ಹಾಗೆ ನನ್ನ ಹೆಸರು ರಾಮಾನುಜ ಅಂತ, ಶ್ರೀ ಗೋಶಾಲೆ ಅಂತ ಬೆಂಗಳೂರಲ್ಲಿ ನಡೆಸ್ತಾ ಇದ್ದೀನಿ. ಇಲ್ಲಿ ನಾನು ಬರೀ ಮಲ್ನಾಡ್ ಗಿಡ್ಡದ್ದೇ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದಾಗ ಈ ಮಲೆನಾಡಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ತಾತ ಅಜ್ಜಿ ಇದ್ದರು, ಸೊಪ್ಪಿನ ಬೇಣಗಳಿತ್ತು, ಒಬ್ಬರಿಗೆ ಒಂದು ಎಕರೆ ಎರಡು ಎಕರೆ ಇದ್ದರೂ ಕೂಡ ಅದಕ್ಕೆ ಹಸು ಮೇಯ್ಸಕ್ಕೆ ಕೂಡ ಬಹಳ ಜಾಗಗಳಿತ್ತು. ಯಾರೂ ಅವರ ಜಾಗಕ್ಕೆ ಬೇಲಿ ಹಾಕೊಳ್ಳೋ ಪ್ರವೃತ್ತಿ ಇರಲಿಲ್ಲ ಮೊದಲು. ಆಮೇಲೆ ಬರ್ತಾ ಬರ್ತಾ ಬೇಲಿ ಹಾಕಕ್ಕೆ ಶುರು ಮಾಡಿದ್ವಿ. ನನ್ನದು ಅನ್ನೋದು ತೋರಿಸ್ಕೊಳ್ಳೋಕ್ಕೋ ಏನೋ ಗೊತ್ತಿಲ್ಲ, ಅದು ಒಬ್ಬೊಬ್ಬರದ್ದು ಒಂದೊಂದು ದೃಷ್ಟಿಕೋನ. ಆಮೇಲೆ ಹಾಗೆ ನಡೀತಾ ಇದ್ದಾಗೆ ಮಲೆನಾಡಿನ ಹೆಮ್ಮೆ, ಮಲೆನಾಡಿನ ಒಂದು ಗುರುತಾಗಿರ್ತಕ್ಕಂಥ ಗಿಡ್ಡ ಹಸುಗಳು ಬರ್ತಾ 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 ಅವುಗಳ ನಿಜವಾದ ಒಂದು ಆವಾಸ ಆವಾಸ ಸ್ಥಾನವನ್ನು ಕಳ್ಕೊಳ್ತಾ ಬಂದ್ವು. ಈ ಥರ ಬಂದಾಗ ಏನಾಯಿತು, ಆಮೇಲೆ ನಿಮಗೆ ತಿಳಿದಿರೋ ಹಾಗೆ ನಮ್ಮ ಯುವ ಜನತೆ ಬಂದು ಆದಾಯದ ಮೂಲಗಳನ್ನು ಹುಡ್ತಾ ಸಿಟಿ ಸೇರಿಕೊಂಡ್ರು. ಏನಾಯಿತು, ತಾತ ಅಜ್ಜಿಗೆ ಇವಾಗ ಬೇಣಕ್ಕೆ ಹೋಗಿ ಸೊಪ್ಪು ತರೋರಿಲ್ಲ ಕೊಟ್ಟಿಗೆ ಹಾಕೋಕ್ಕೆ, ಅಥವಾ ಹಸು ಕರ್ಕೊಂಡೋಗಿ ಮೇಯ್ಸ್ಕೊಂಬರೋರಿಲ್ಲ. ಸರಿ, ಏನಾಯಿತು, ಆದರೆ ಅವರು ಗಿಡ್ಡದ ಮೇಲಿನ ಪ್ರೀತಿ ಅಥವಾ ಊರ್ದನದ ಮೇಲಿನ ಪ್ರೀತಿ ಅವ್ರಿಗೆ ಅದನ್ನು ಬಿಟ್ಕೊಡೋ ಮನಸ್ಸು ಕೊಡಲಿಲ್ಲ. ಸರಿ, ಹೀಗೋ ಮಾಡ್ಕೊಂಬಂದರು. ಇಪ್ಪತ್ತು ಮೂವತ್ತೈದು ಹತ್ತು ಹದಿನೈದು ಆಯಿತು, ಎಂಟು ಆರಕ್ಕೆ ಬಂತು. ಆಮೇಲೆ ಕಡೆಗೆ ಏನಾಯಿತು, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಫೋನ್ ಮಾಡಿದ್ರು, ಆಗಲ್ಲ ಕಣೋ, ದನ ಎಲ್ಲ ನೋಡೋರಿಲ್ಲ ಮೇಯ್ಸೋರಿಲ್ಲ, ಕೊಟ್ಬಿಡ್ತೀನಿ ಅಂತ ಮುಗಿಸ್ಬಿಟ್ರು. ಆಮೇಲೆ ಆಮೇಲೆ ನಮ್ಮ ಕೊರೋನಾ ಬಂತು. ಎಲ್ಲರಿಗೂ ನಮ್ಮ ಒಂದು ದೇಸಿ ತಳಿ ಬಗ್ಗೆ ಪ್ರಾಮುಖ್ಯತೆ ಬಗ್ಗೆ ಅರಿವು ಬರೋಕ್ಕೆ ಶುರು ಆಯಿತು. ಆರೋಗ್ಯ ಸಮಸ್ಯೆಗಳು ಬರ್ತಿದ್ದಂಗೆ ಸಹಜ ಕೃಷಿ ಬಗ್ಗೆ ಆಸಕ್ತಿ ಮೂಡ್ತು. ಇದೆಲ್ಲ ಆಗ್ತಾ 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 ಏನಾಯಿತು, ಎಲ್ಲರಿಗೂ ನಾಟಿ ಹಸು ಬೇಕಾಗಿ ಬಂತು. ಆದರೆ ಪರಿಸ್ಥಿತಿ ಏನಾಗಿದೆ, ಎಲ್ಲರಿಗೂ ಕೂಡ ನಾಟಿ ಹಸುಗಳೇ ಇಲ್ದಂಗೆ ಆಗೋಯ್ತು. ಮಲೆನಾಡು ಗಿಡ್ಡದ ಹೆಮ್ಮೆ ಮಲೆನಾಡ ಗಿಡ್ಡ ಏನಾಯಿತು, ಸುಮಾರು ಸಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಅಂದಾಜು ಒಂದು ಲೆಕ್ಕಾಚಾರದ ಪ್ರಕಾರ ನಾಲ್ಕು ಲಕ್ಷ ಇದ್ದಿದ್ದು ಎರಡು ಸಾವಿರದ ಇಪ್ಪತ್ತೊಂದರಷ್ಟೊತ್ತಿಗೆ ಅರವತ್ತೈದಕ್ಕೆ ಬಂತು. ಆದರೆ ಹೀಗೆ ಮೊನ್ನೆ ಒಂದು ಗ್ರೂಪ್ಗಳಲ್ಲಿ ಇವಾಗ ಇದೆಯಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ವಿಚಾರ ವಿನಿಮಯ ಮಾಡ್ಕೊಳ್ತಾ ಇದ್ದಾಗ ಸಿಕ್ಕಿದ ಮಾಹಿತಿ ಪ್ರಕಾರ ಇವತ್ತು ಇಪ್ಪತ್ತು ಸಾವಿರ ಕೂಡ ಇಲ್ಲ. ಅಂದರೆ ಶುದ್ಧವಾದ ಮಲೆನಾಡು ಗಿಡ್ಡ ತಳಿಗಳು. ಸೊ ನಾನು ಮಲೆನಾಡಿಗರಲ್ಲಿ ನೀವೆಲ್ಲರೂ ಸಾಕ್ರಿ ಎಲ್ಲರೂ ಸಾಕ್ರಿ ಅಂತ ಹೇಳೋದು ಸುಲಭ, ಆದರೆ ನಿಜವಾಗ್ಲೂ ಸಾಕಬೇಕಾದಾಗ ಇವಾಗ ನಂದೇ ಹೇಳೋದಿದ್ರೆ ನನಗೆ ಬರೀ ಸಿಟಿಲಿ ಸಾಕೋದಕ್ಕೆ ಅವರು ಅವ್ರವ್ರ ಸ್ಥಳಗಳಲ್ಲಿ ಸಾಕೋಕೆ ಅವ್ರವ್ರದ್ದೇ ಆದ ಪ್ರಾಕ್ಟಿಕಲ್ ರಿಯಾಲಿಟೀಸ್ ಅಂತೀವಿ, ಅದು ಇದ್ದೇ ಇರುತ್ತೆ. ಸೊ ನನಗೆ ಹೇಳೋದಿದ್ರೆ ನನಗೆ ಬರೀ ಆಹಾರಕ್ಕೆ ನನ್ನ ಸಿಟಿ ಒಳಗಡೆ ಪ್ರತಿಯೊಂದು ಆಹಾರದ ಕಡ್ಡಿನ ಕೊಂಡ್ಕೊಂಡು ನಾನು ಸಾಕಬೇಕಾದ್ರಿಂದ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಬೇಕು ತಿಂಗಳಿಗೆ, ಒಂದು ಎರಡು ಅಲ್ಲ. ನನಗೆ ಅಂದಾಜು ಇವತ್ತು ಒಂದೂವರೆ ಟನ್ನು ಆಹಾರ ಬೇಕು ನಂಗೆ ಹತ್ತತ್ರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದಿನಕ್ಕೆ ಬೇಕಾಗುತ್ತೆ. ಈ ಥರ ಪರಿಸ್ಥಿತಿ. ಹಾಗೆ ಮಲೆನಾಡು ಗಿಡ್ಡ ಮಲೆನಾಡಿನಲ್ಲೂ ಅವ್ರವ್ರವ್ರಿಗೆ ಅವ್ರವ್ರದ್ದೇ ಆದ ತೊಂದರೆ ಇದೆ. ಒಂದು ಮೇಯ್ಸಕ್ಕೆ ಜಾಗ ಇಲ್ವೋ, ಅಥವಾ ಬೇಣ ಇಲ್ವೋ, ಅಥವಾ ಹುಲ್ ಕುಯ್ಕೊಂಬರೋರು ಇಲ್ವೋ, ಅಥವಾ ಏನೋ ಅವ್ರವ್ರದ್ದೇ ತೊಂದರೆ, ಕೊಟ್ಟಿಗೆ ಕ್ಲೀನ್ ಮಾಡೋಕ್ಕಿಲ್ವೋ, ವಯಸ್ಸಾಗಿರೋರು ಇದ್ದಾರೋ, ಯಂಗ್ಸ್ಟರ್ಸ್ ಇಲ್ವೋ, ಅವ್ರದ್ದೇ ಆದ ತೊಂದರೆಗಳಿದೆ. ಆದರೆ ನನ್ನ ಈ ಒಂದು ಏನೋ ಈ ಒಂದು ತಳಿಗಾಗಿ ನನ್ನ ಶ್ರಮ ಏನು ಅಂತಂದರೆ, ಅಥವಾ ರಿಕ್ವೆಸ್ಟ್ ಏನು ಅಂತಂದರೆ, ಅದನ್ನು ಉಳಿಸೋಣ ಅನ್ನೋ ಪ್ರಯತ್ನದಲ್ಲಿ ನನ್ನ ಸಂದೇಶ ಏನು ಅಂತಂದರೆ, ಮಲೆನಾಡು ಗಿಡ್ಡ ಒಂದೇ ತಳಿ ಇಡೀ ಪ್ರಪಂಚದಲ್ಲಿ ನನ್ನ ಅನುಭವದಲ್ಲಿರೋ ಥರ ಅದ್ಭುತವಾದ ತಳಿ, ಯಾವುದರಲ್ಲಿ ವರ್ಣವೈವಿಧ್ಯತೆ ತುಂಬ ಇದೆ. ಎಲ್ಲ ದೇಸಿ ತಳಿಗಳಾಗಲಿ ವಿದೇಶಿ ತಳಿಗಳಾಗಲಿ ಒಂದು ಎರಡು ನಾ ಮೂರು ನಾಲ್ಕು ಬಣ್ಣ ಇದ್ದರೆ ಮಲೆನಾಡು ಗಿಡ್ಡದಲ್ಲಿ ಬೇಕಾದ್ರೆ ಮೂರಲ್ಲ ನೂರು ಬಣ್ಣ ಬೇಕಾದ್ರೂ ಹುಡುಕ್ಬೋದು. ಬರೀ ಒಂದು ಬಣ್ಣಗಳಷ್ಟೇ ಅಲ್ಲ, ಪ್ಯಾಟ್ರನ್ಗಳು ಹುಡುಕ್ಬೋದು. ಹುಲಿ ಥರ ಪಟ್ಟೆ ಇರ್ಬೋದು, ಜಿಂಕೆ ಥರ ಚುಕ್ಕೆ ಇರ್ಬೋದು, ಹೆಚ್ ಎಫ್ ಜರ್ಸಿ ಥರದ ವಿದೇಶಿ ಹಸುಗಳ ಥರ ಪ್ಯಾಚಸ್ ಇರಬಹುದು, ಉದ್ದ ಕೊಂಬಿರ್ಬೋದು, ಶುಂಠಿ ಕೊಂಬಿರ್ಬೋದು, ಹೀಗೆ ಹಲವಾರು ವೈವಿಧ್ಯತೆ ಇದೆ. ಆದರೆ ಇವತ್ತು ಆಲ್ರೆಡಿ ಒಂದು ಇಪ್ಪತ್ತು ಸಾವಿರ ಅಂತಂದರೆ ಅದು ಏನೋ ಇಡೀ ನಮ್ಮ ಮಲೆನಾಡಿನಲ್ಲಿ ಎಲ್ಲರಲ್ಲೂ ಅಂದರೆ ಯಾವುದಾದ್ರೂ ಒಂದು ಅಪರೂಪದ ತ ವರ್ಣಗಳಿದ್ದರೆ ಅದನ್ನು ಉಳಿಸೋಣ. ನಿಮಗೆ ಉಳಿಸೋಕ್ಕೆ ಸಾಮರ್ಥ್ಯ ಆಸಕ್ತಿ ಇದ್ದರೆ ದಯವಿಟ್ಟು ಮಾಡಿ. ಯಾಕಂದರೆ ನಾನೊಬ್ಬನೇ ಎಲ್ಲ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ನಿಮ್ಗೆ ಆಗಲಿಲ್ವಾ, ಆ ಥರ ಒಂದು ಅದ್ಭುತವಾದ ವರ್ಣ ವರ್ಣ ಅಥವಾ ಒಂದು ವೈವಿಧ್ಯತೆ ಇದ್ದರೆ ದಯವಿಟ್ಟು ನಮಗೆ ಅದನ್ನು ತಳಿ ಅಭಿವೃದ್ಧಿಗಾಗಿ ನಮ್ಮಲ್ಲಿ ತಲುಪಿಸೋ ಸಹಾಯನಾದರೂ ಮಾಡಿ. ಮುಂದಕ್ಕೆ ನಮ್ಮ ನಾನು ನಿಮಗೆ ಹೇಳಿದ ಹಾಗೆ ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತೊಂಬತ್ತೈದು ಭಾಗ ಅಂದರೆ ನಾಲ್ಕು ಲಕ್ಷದಿಂದ ಇವತ್ತು ಇಪ್ಪತ್ತು ಸಾವಿರ ಅಂದರೆ it's ninety five percent is gone. ತೊಂಬತ್ತೈದು ಭಾಗ ನಶಿಸಿ ಹೋಗಿದೆ. ಇನ್ನು ಐದು ಭಾಗನಾದರೂ ಉಳಿಸಿ ಬೆಳೆಸೋಣ. ಇದು ನಮ್ಮ ಎಲ್ಲ ಸಮಸ್ತ ಕರ್ನಾಟಕದ ಜನತೆಗೆ ಅಥವಾ ನಮ್ಮ ಎಸ್ಪೆಷಲಿ ನಮ್ಮ ಮಲೆನಾಡಿಗರಿಗೆ ಒಂದು ವಿನಂತಿ ಅಂತಲೇ ಅಂದ್ಕೊಳ್ಳಿ. ಸೊ ಇದಕ್ಕೆ ನಮ್ಮ ಕೈಲಾದ ಪ್ರಯತ್ನ ಮಾಡೋಣ. ಆ ಥರ ನಿಮ್ಗೆ ಏನಾದ್ರು ಅಪರೂಪದ ಬಂದರೆ ದಯವಿಟ್ಟು ನಮ್ಗೆ ತಿಳಿಸಿ. ಹಾಂ, ಮತ್ತು ಇದು ನನಗೆ ಹಲವಾರು ಜನ ಕೇಳ್ತಾರೆ, ಸರ್ ನಮಗೊಂದು ಕೊಡ್ತೀರಾ ನಮಗೊಂದು ಕೊಡ್ತೀರಾ. ಒಂದು ತಿಳ್ಕೊಳ್ಳಿ, ನಾನು ಎಲ್ಲರಿಗೂ ಹಂಚ್ಕೊಳ್ಳೋಕ್ಕೆ ತಯಾರಿದ್ದೀನಿ. ಆದರೆ ಒಂದೇ ಒಂದು, ಯಾವುದೇ ಕಾರಣಕ್ಕೂ ಹೋರಿ ಇಲ್ಲದೆ ಬರೀ ಹಸುಗಳನ್ನು ಕೊಂಡ್ಕೊಂಡು ಹೋಗಿ ಇಟ್ಕೋಬೇಡಿ. ಅವಾಗ ಏನಾಗುತ್ತೆ, ನಿಮಗೆ ಕಡೆಗೆ ಅದು ಬೆದೆಗೆ ಬಂದಾಗ ನಿಮಗೆ ಸರಿಯಾದ ಹೋರಿಗಳಿರಲ್ಲ, ಮತ್ತು ಎಲ್ಲೂ ಅಷ್ಟಿದಾಗಿ ಇವತ್ತು ಸೆಮನ್ಗಳು ಸಿಗ್ತಿಲ್ಲ. ಮತ್ತು ಒಂದು ಈ ಮಲೆನಾಡು ಗಿಡ ಒಂದು ಚಿಕ್ಕ ಹಸು ಆದ್ದರಿಂದ ಬೇರೆ ಹೆಚ್ ಎಫ್ ಜೆರ್ಸಿ ಥರ ಸಂಪೂರ್ಣವಾಗಿ ಕೈ ಹಾಕಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಆದ್ದರಿಂದ ನಾನು ಹೇಳೋದು ನ್ಯಾಚುರಲ್ ಕ್ರಾಸಿಂಗ್ ಆಗಲಿ, ನ್ಯಾಚುರಲ್ ಬ್ರೀಡಿಂಗ್ ಆಗಲಿ, ಸೊ ಅದು ಹೋರಿಗಳು ಮುಖ್ಯ. ದಯವಿಟ್ಟು ಯಾರೇ ಆಗಲಿ, ಎಲ್ಲಿಗೆ ಆಗಲಿ, ಬಯಲುಸೀಮೆಗೆ ಎಲ್ಲಿಗೆ ಹೋ ತೊಗೊಂಡೋಗ್ತೀನಿ ಅಂದರು ದಯವಿಟ್ಟು ಒಂದು ಹತ್ತು ಕಿಲೋಮೀಟರ್ ರೇಡಿಯಸ್ನಲ್ಲಿ ಯಾರಾದರೂ ಒಬ್ಬರು ಒಂದು ಒಳ್ಳೆ ತಳಿ ಹೋರಿನ ಸಾಕ್ರಿ. ಮತ್ತು ಆದಷ್ಟು ನಿಮಗೆ ಸಾಧ್ಯವಾದರೆ ಇನ್ಬ್ರೀಡ್ ಮಾಡಬೇಡಿ. ಮಾಹಿತಿ ಇದ್ದರೆ, ಅಂದರೆ ಅಕ್ಕ ತಂಗಿ ಅಣ್ಣ ತಮ್ಮಂದ್ರಲ್ಲೇ ಕ್ರಾಸ ಇನ್ಬ್ರೀಡ್ ಆಗೋದು ಬೇಡ. ನಮ್ಮ ಕೈಲಾದಷ್ಟು ಮಲೆನಾಡು ಗಿಡ ಮಲೆನಾಡಿನಲ್ಲೂ ಉಳಿಬೇಕು, ಬರೀ ಬಯಲುಸೀಮೆಗೆ ಬಂದು ಹರಿದು ಹಂಚಿ ಹೋಗೋದಲ್ಲ. ಆಗ್ತಾ ಇದೆ ಇವಾಗ, ಅದೇ ಆಗ್ತಾ ಇರೋದು. ಮಲೆನಾಡಿಂದ ಬಯಲುಸೀಮೆಗೆ ಬಂದು ಹರಿದು ಹಂಚಿ ಹೋಗ್ತಾ ಇದೆ. ಆದರೆ ಕಡೆಗೆ ಏನಾಗ್ತಾ ಇದೆ, ಯಾರೂ ಹೋರಿಗಳು ಇಟ್ಕೊಳ್ಳದೆ ಅದಕ್ಕೆ ಹೆಚ್ ಎಫ್ ಜರ್ಸಿನೋ ಅಥವಾ ಗೀರೋ ಶಾಹಿವಾಲೋ ಯಾವುದೋ ಸೆಮನ್ಗಳು ಕೊಟ್ಟು ಕಡೆಗೆ ಮಲೆನಾಡು ಗಿಡ ಸಂಪೂರ್ಣವಾಗಿ ಮಲೆನಾಡು ಗಿಡವೇ ಆಗದೆ, ಮಲೆನಾಡಿನಲ್ಲೂ ಇಲ್ಲದೆ ಬಯಲುಸೀಮೆಯಲ್ಲೂ ಇಲ್ಲದೆ ಎಲ್ಲದನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರೋದು ಬೇಡ ನಮಗೆ ಮುಂದಕ್ಕೆ. ದಯವಿಟ್ಟು ಸಮಸ್ತ ಕನ್ನಡಿಗರಲ್ಲಿ ಮಲೆನಾಡಿಗರಲ್ಲಿ ವಿನಂತಿ, ಈ ತಳಿನ ಉಳಿಸೋಣ. ನಿಮ್ಗೆ ಎಲ್ಲೇ ಯಾರಿಗೇ ಆಗಲಿ ಯಾವುದೇ ಒಂದು ಅಪರೂಪವಾದ ಮಲೆನಾಡು ಗಿಡ್ಡದ ವರ್ಣ ತಳಿ ಅಥವಾ ಯಾವ್ದಾದ್ರು ಕಂಡು ಬಂದರೆ ದಯವಿಟ್ಟು ಮಾಹಿತಿ ಕೊಡಿ. ನಾವು ನಮ್ಮ ಪ್ರಯತ್ನ ನಾವು ಮಾಡೋಣ ಇದನ್ನು ಉಳಿಸೋಕ್ಕೆ. ಮಲೆನಾಡು ಗಿಡ್ಡ ಯಾಕೆ ಉಳಿಸ್ಬೇಕು, ಮಲೆನಾಡು ಗಿಡ್ಡದಲ್ಲಿ ಏನಂಥದ್ದಿದೆ ಅನ್ನೋದು ಹೇಳಿದ್ರೆ, ಮಲೆನಾಡು ಗಿಡ್ಡ ಒಂದು ಅದ್ಭುತವಾದ, ಬೇರೆ ಯಾವುದೇ ಹಸುಗೆ ನೀವು ಕಂಪೇರ್ ಮಾಡಿದ್ರು ಮೊದಲನೇದಾಗಿ ನೀವು ಅಬ್ಸರ್ವ್ ಮಾಡಬೇಕಾಯ್ತು ಅದ್ರ ಕಣ್ಣು, ಎರಡನೇದಾದ್ರ ಕೊಂಬು, ಮೂರನೇದಾದ್ರ ಪರ್ಸನಾಲಿಟಿ ಅಂದರೆ ಅದರ ಬಿಲ್ಟ್ ಅಂತೀವಿ, ಏನು ಕುಳ್ಳದಾಗಿ ಗಿಡ್ಡದಾಗಿ. ಮತ್ತು ಬೇರೆ ಹಸುಗಳು ಹೆಚ್ಚಾಗಿ ಏಕದಳ ಧಾನ್ಯದ ಆಹಾರವನ್ನು ಇಷ್ಟಪಟ್ಟರೆ ಮಲೆನಾಡು ಗಿಡ್ಡ ಬರೀ ಹುಲ್ಲು ಹಾಕಿದ್ರೂ ಇರಲ್ಲ ಅಂತಲ್ಲ, ಆದರೆ ಹೆಚ್ಚು ದ್ವಿದಳ ಧಾನ್ಯ ಬೇರೆ ಬೇರೆ ಥರ ಸೊಪ್ಪುಗಳನ್ನು ಇಷ್ಟಪಡುತ್ತೆ. ಸೊ ಯಾವಾಗ ನಾವು ನ್ಯಾಚುರಲ್ ಗ್ರೇಸಿಂಗ್ ಅಂತೀವಿ ಅಂದರೆ, ನಮ್ಮ ಒಬ್ಬರು ಮೈಸೂರಿನ ಮಿತ್ರರು ಹೇಳ್ತಿದ್ರು, ಅವರು ಮನೇಲಿ ಸಾಕಿದ್ದಾರೆ, ಸರ್ ನಾವು ಹೊರಗಡೆ ಬಿಟ್ಟು ಮೇಯಿಸ್ಬೇಕು ಅನ್ಸರೆ ಸಿಟಿಲಿ ಬಿಟ್ಟರೆ ಸಾಕು ತಿಪ್ಪೆ ಮೇಯಕ್ಕೆ ಹೋಗುತ್ತೆ. ಹೌದು, ಯಾಕಂದರೆ ಸೊಪ್ಪು ತರಕಾರಿಗಳನ್ನೆಲ್ಲ ನಾವು ಕಸು ತೊಟ್ಟಿಗೆ ಹಾಕ್ತೀವಿ. ಮೊದಲು ಸೊಪ್ಪು ತರಕಾರಿಗಳನ್ನ ಮನೇಲಿ ಹಿತ್ತಲಲ್ಲಿ ಮನೆ ಮುಂದೆ ಹಿಂದೆ ಜಾಗ ಇರ್ತಿತ್ತು, ಹಿತ್ಲಿಗೋ ಎಲ್ಲೋ ಒಂದು ಕಡೆ ಹಾಕ್ತಿದ್ವಿ. ಇವತ್ತು ಎಲ್ಲೂ ಹಿತ್ತಲು ಅನ್ನೋದು ಇಲ್ಲ, ಅಂಗಳನೂ ಇಲ್ಲ. ಆದ್ದರಿಂದ ಕಸ ತೊಟ್ಟಿಗೆ ಹಾಕ್ತೀವಿ. ಹಸುಗಳು ಅಲ್ಲಿ ಹೋಗಿ ಕಸ ಮೇಯುತ್ತೆ. ಕಸದ ಜೊತೆ ತರಕಾರಿ ಜೊತೆ ಬೇರೆ ರಾಸಾಯನಿಕಗಳನ್ನು ತಿಂದು ಪ್ಲಾಸ್ಟಿಕ್ಕನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದೆ. ಹೌದು, ಫ್ರೀ ಗ್ರೇಸಿಂಗ್ ಅಂದಾಗ ಮೇ ಬಿ ನಾನು ಅಂಡರ್ಲೈನ್ ಮಾಡಬೇಕು, ಸಿಟಿನಲ್ಲ ಹಳ್ಳಿಗಳಲ್ಲಿ ಮಾತ್ರ ಅಂತ. ಜೊತೆಗೆ ಹಳ್ಳಿಗಳಲ್ಲೂ ಏನಾಗ್ತಾ ಇದೆ ಅಂದರೆ ಬರೀ ನೇಪಿಯರು, ಸೂಪರ್ ನೇಪಿಯರು ಅಥವಾ ಇನ್ಯಾವುದೋ ಮುಸ್ಕಿನ ಜೋಳ, ಬರೀ ಇದೇ ಥರ ಒಂದೇ ದಳ ಧಾನ್ಯ ಹಾಕಿ ಬೆಳೆಸೋ ಪ್ರಯತ್ನಗಳು ನಡೀತಾ ಇದೆ ಎಲ್ಲ ಕಡೆನೂ. ನಾನು ಅದರಲ್ಲಿ ಭಿನ್ನ ಅಲ್ಲ. ಆದರೆ ಅವಕಾಶ ಸಿಕ್ಕಿದ್ರೆ ನಂದು ಆಸೆ ಏನು ಅಂತಂದರೆ, ನಾನು ಎಲ್ಲಾದರೂ ಒಂದು ಸೋಷಿಯಲ್ ಫಾರೆಸ್ಟ್ ಅಂತೀವಿ ನಮ್ಮಲ್ಲಿ ಅರಣ್ಯ ಇಲಾಖೆನಲ್ಲೂ ರಿಸರ್ವ್ ಫಾರೆಸ್ಟ್ ಮತ್ತು ಸೋಷಿಯಲ್ ಫಾರೆಸ್ಟ್ ಅಂತಾರೆ. ಎಲ್ಲಾದರೂ ಒಂದು ಸೋಷಿಯಲ್ ಫಾರೆಸ್ಟ್ ಅಂತ ಜಾಗ ಸಿಕ್ಕಿದ್ರೆ ಅದ್ರ ಪಕ್ಕ ಒಂದು ನನಗೊಂದು ಅದ್ಭುತವಾದ ಜಮೀನು ಸಿಕ್ಕಿದ್ರೆ ಅಲ್ಲಿ ಹೋಗ್ಬಿಟ್ಟು ನಂದು ಸಿಟಿ ಗಿಟಿ ಎಲ್ಲ ಬಿಟ್ಟು ಅಲ್ಲಿ ಹೋಗಿ ಬರೀ ಮಲೆನಾಡು ಗಿಡ್ಡ ಸಂವರ್ಧನೆ ಮಾಡೋಣ ಅನ್ನೋ ಒಂದು ಆಸೆ ಕೂಡ ಇದೆ. ಆ ಥರ ಜಾಗ ಸಿಕ್ಕರೆ ಇನ್ನೂ ಸಂತೋಷವಾಗಿ ಇನ್ನೂ ಹೆಚ್ಚು ಮಾಡಬಹುದೇನೋ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ಮತ್ತು ಮುಖ್ಯವಾಗಿ ತಮ್ಮೆಲ್ಲರ ಸಹಾಯ, ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಎಲ್ಲ ಥರದ್ದು ಸಹಾಯ ಸಿಕ್ಕಿದ್ರೆ ಖಂಡಿತವಾಗ್ಲೂ ಇದನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೊಗೊಂಡಾಗ ಅಟ್ಲೀಸ್ಟ್ ನಾನು ನಾಲ್ಕು ಲಕ್ಷ ದಾಟ್ತೀನೋ ಇಲ್ಲ, ಅದು ವಾಪಸ್ ನಾಲ್ಕು ಲಕ್ಷಕ್ಕಾದ್ರೂ ತರ ತರೋ ಪ್ರಯತ್ನ ಪ್ರ ಪಡಬಹುದು ಅನ್ನೋದು ನನ್ನ ಒಂದು ಆಶಾಭಾವನೆ.
ಸರ್, ಇಷ್ಟೆಲ್ಲ ಮಹತ್ವ.
ನಶಿಸಿ ಹೋಗ್ಲಿಕ್ಕೆ ನಾನು ಇವಾಗಲೇ ಮೊದಲನೇ ಶುರುನಲ್ಲೇ ಹೇಳಿದ ಹಾಗೆ ಫೀಲ್ಡ್ ರಿಯಾಲಿಟೀಸ್ ಅಂತೀವಿ. ನಿಮಗೊಂದು ಸಣ್ಣದಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು ಏನು ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಇದೆ, ಅದಕ್ಕೆ ತುಂಬ ಅದ್ಭುತವಾದ ಜಾಗ ಬೆಂಗಾಲ್ ಬೆಂಗಾಲ್ ಕಡೆ. ಅಲ್ಲಿ ಒಂದು ಉದ್ಯಾನವನ ಇದೆ. ಅದರ ಪಕ್ಕ ಸುತ್ತಮುತ್ತಲು ಇರೋರು ಹಲವಾರು ರೈ ಸಣ್ಣ ಪುಟ್ಟ ಹಳ್ಳಿಗಳು ರೈತರೇ. ಒಬ್ಬ ರೈತಂಗೆ ತನ್ನ ಮನೇಲಿರೋ ಒಂದು ಹಸು ತುಂಬ ಮುಖ್ಯ, ಅವನ ಜೀವನಕ್ಕೆ ಅದೇ ಆಧಾರ. ಸೊ ಅವನು ಹಸುನ ಮನೇಲಿ ನಾನು ಹೇಳಿದ ಹಾಗೆ ಮೊದಲೇ ಹೇಳಿದ ಹಾಗೆ ತಾತ ಅಜ್ಜಿ ಇದ್ದಾರೆ, ಕ ಹೋಗಿ ಹುಲ್ ಕುಯ್ಕೊಂಬರೋಕ್ಕಾಗಲ್ಲ. ಆದರೆ ಅದ್ರ ಹಾಲು ಕರ್ದೇನೆ ಹಾಕಿ ಅವರೇನೋ ಎರಡು ಹೊತ್ತಿನ ಊಟಕ್ಕೆ ಗಂಜಿಗೋ ಸಹ ಸಂಪಾದನೆ ಮಾಡ್ಕೊಂಡು ಬದುಕೊಂಡಿದ್ದಾರೆ. ಇವಾಗ ಆ ಹುಲಿ ಬಂದು ಅವನ ಹಸುನ ತಿಂದರೆ ಅವನು ಹುಲಿನ ದ್ವೇಷಿಸೋದು ಸರಿನಾ ತಪ್ಪಾ? ತನ್ನ ಜೀವನ ಆಧಾರವನ್ನೇ ಕಿತ್ಕೊಂಡಿದ್ದು ಹುಲಿ ಕೆಟ್ಟದ ಒಳ್ಳೇದಾ? ಕೆಟ್ಟದು. ಆದರೆ ನಾನು ಸಿಟಿಲಿ ಕೂತ್ಕೊಂಡು ಮಾತಾಡ್ತೀನಲ್ಲ, ಒಂದು ಅಪಾರ್ಟ್ಮೆಂಟ್ನಲ್ಲೋ ಒಂದು ಆಫೀಸ್ನಲ್ಲೋ, ನನಗೆ ರಾಷ್ಟ್ರೀಯ ಪ್ರಾಣಿ ಅದರ ಸಂರಕ್ಷಣೆ ಮಾಡಬೇಕು. ಆದರೆ ಅವನ ಜೀವನವನ್ನೇ ತಿನ್ಕೊಂಡ್ಬಿಡ್ತಲ್ಲ ಅದು, ಅವನಿಗೇನು ಮಾಡಬೇಕು? ಅವನಿಗೆ ಜೀವನ ನಿರ್ವಹಣೆಗೆ ನಾನು ಪ್ರತಿ ತಿಂಗಳು ಕೊಡೋಕ್ಕಾಗತ್ತಾ? ಸೊ ಆಗ ಒಬ್ಬನ ದೃಷ್ಟಿಲಿ ಅದು ಕೆಟ್ಟ ಪ್ರಾಣಿ, ಇನ್ನೊಬ್ಬನ ದೃಷ್ಟಿಲಿ ಅದು ರಾಷ್ಟ್ರೀಯ ಪ್ರಾಣಿ, ಇನ್ನೊಬ್ಬ ದೃಷ್ಟಿಯಲ್ಲಿ ಅದೊಂದು ಅದ್ಭುತವಾದ ಪ್ರಾಣಿ. ಒಬ್ಬ ಫೋಟೋಗ್ರಾಫರ್ಗೆ ಅದು ಅದ್ಭುತವಾದ ಜೀವಿ, ಅವ್ನ ಫೋಟೋ ತೆಗಿಬೇಕು. ಸೊ ಹೀಗೆ ದೃಷ್ಟಿಯಂತೆ ಸೃಷ್ಟಿ ಅಂತೀವಿ. ನಮ್ಮ ಎಲ್ಲಿದ್ದೀವಿ, ಹೇಗಿದ್ದೀವಿ, ನಮ್ಮ ಜೀವನ ಶೈಲಿ ಹೇಗಿದೆ, ಅದ್ರ ಮೇಲೆ ಒಂದು ಪ್ರಾಣಿನ ಇಷ್ಟಪಡೋದಾಗ್ಲಿ ದ್ವೇಷಿಸೋದಾಗ್ಲಿ ಬರುತ್ತೆ. ಅದೇ ಥರ ಮಲ್ನಾಡ್ ಗಿಡ್ಡ ನಶಿಸೋಗ ಕಾರಣ ಅಲ್ಲಿ ಮಲ್ನಾಡಿನಲ್ಲಿ ಏನು ಪರಿಸ್ಥಿತಿ ಇದೆ ಇವತ್ತು? ಸಾಮಾನ್ಯವಾಗಿ ಇವತ್ತು ಎಲ್ಲರಿಗೂ ನಾವು ಎಜುಕೇಟ್ ಅಂತ ಮಾಡುವಾಗ, ಅಂದರೆ ನಾವು ವಿದ್ಯಾರ್ಥಿ ಕೊಡುವಾಗ ಎಲ್ಲರಿಗೂ ಹೇಳ್ತೀವಿ, you should not do hard work, you should do smart work ಅಂತೀವಿ. ಹಾರ್ಡ್ ವರ್ಕ್ ಇಲ್ಲದೇನೆ ಮುಂದುವರಿಯೋಕ್ಕಾಗುತ್ತಾ? ಬರೀ ಸ್ಮಾರ್ಟ್ ವರ್ಕ್ನಲ್ಲೇ ಜೀವನ ನಡೆಸ್ಬೋದಾ? ಹಂಗಿದ್ದಿದ್ರೆ ಮಲೆನಾಡಿನಲ್ಲಿ ಇವತ್ತು ಮಲೆನಾಡಿಗರು ಮಲೆನಾಡು ಗಿಡ್ಡ ಇರ್ತಿತ್ತು. ಎಲ್ಲರೂ ಸ್ಮಾರ್ಟ್ ವರ್ಕ್ ನೋಡ್ಕೊಂಡು ಸಿಟಿಗೆ ಬಂದ್ವಿ, ಹಾರ್ಡ್ ವರ್ಕ್ ಮಾಡೋರು ಇಲ್ಲ. ಕೃಷಿಗೆ ಹಾರ್ಡ್ ವರ್ಕೇ ಬೇಕು, ಸ್ಮಾರ್ಟ್ ವರ್ಕೂ ಬೇಕು. ಆದರೆ ಹಾರ್ಡ್ ವರ್ಕ್ ಇಲ್ಲದೆ ಬರೀ ಸ್ಮಾರ್ಟ್ ವರ್ಕ್ನಲ್ಲಿ ಕೃಷಿ ಮಾಡೋಕ್ಕಾಗಲ್ಲ. ಸೊ ಮಲೆನಾಡು ಗಿಡ್ಡ ಕೃಷಿಗೆ ಪೂರಕವಾದ ಜೀವಿ.
ಯಾವಾಗ ಕೃಷಿ ಕಮ್ಮಿ ಆಯಿತು, ಮಲೆನಾಡು ಗಿಡ್ಡ ಕಮ್ಮಿ ಆಯಿತು. ಕಳೆ ತಿಂದು ಗೊಬ್ಬರ ಕೊಡ್ತಕ್ಕಂಥ ಅದ್ಭುತವಾದ್ವಿ ವಂಡರ್ಫುಲ್ ಮೆಷಿನ್ ಅಂತ ಬೇಡ ಹೇಳ್ಬೋದು. ಎಲ್ಲ ಥರ ಸೊಪ್ಪು ಸದೆ ತಿಂದು ತೋಟದಲ್ಲಿರ್ತಕ್ಕಂಥ ಎಲ್ಲದನ್ನು ಕ್ಲೀನ್ ಮಾಡಿ ಕಳೆ ಇಲ್ದಂಗೆ ಮಾಡಿ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡಿಕೊಡ್ತಿತ್ತು ಮಲೆನಾಡು ಗಿಡ್ಡ. ಅದಕ್ಕೆ ಇವತ್ತು ಹರ್ಬಿಸೈಡ್ ಹೊಡೆದು ಕಳೆನ ಕ ಸಾಯಿಸೋ ಪ್ರಯತ್ನದಲ್ಲಿದ್ದೇವೆ. ಏನಾಗುತ್ತೆ, ಹಸು ಹುಲ್ಲಿರಲ್ಲ, ಏನು ಮಾಡ್ಬೇಕು ಮಲೆನಾಡು ಗಿಡ್ಡ ಸಾಕೋಕ್ಕಾಗಲ್ಲ, ಮಾರಬೇಕು. ಮಾರಕ್ಕೆ ಹೋದರೆ ಯಾರು ತಗೋತಾರೆ? ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರು ಕೊಡೋ ಹಸುನ ಕಸಾಯ್ಖಾನೆಯವನೇ ತಗೋತಾನೆ. ಅದರಲ್ಲಿ ಎಲ್ಲ ಪ್ರಾಮುಖ್ಯತೆಗಳಿದೆ. ಆದರೆ ಮಲೆನಾಡು ಗಿಡದ ಒಂದು ಪರಿಸ್ಥಿತಿ, ಮಲೆನಾಡಿನ ಒಂದು ಪರಿಸ್ಥಿತಿ ಏನು? ಆರು ತಿಂಗಳು ಅದು ಹೊಟ್ಟೆ ತುಂಬಿಸೋಕೆ ಅವನು ಆಹಾರ ಸ್ಟಾಕ್ ಮಾಡಿ ಇಟ್ಕೋಬೇಕು. ಅಲ್ಲಿ ವಯಸ್ಸಾಗಿರೋರು ಎಲ್ಲಿ ಮಾಡೋಕ್ಕಾಗುತ್ತೆ? ಅವರು ಯಂಗ್ಸ್ಟರ್ಸ್ ಕೆಲಸ ಮಾಡಬೇಕಾದವರೆಲ್ಲ ಸಿಟಿ ತಲುಪಿದ್ರೆ. ಸೊ ಇದು ಪ್ರಾಕ್ಟಿಕಲ್ ರಿಯಾಲಿಟೀಸ್. ಸೊ ಹೀಗೆ ಈ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇಂದ ಏನಾಗಿದೆ, ಮಲೆನಾಡಿಂದ ಮಲೆನಾಡು ಗಿಡ್ಡ ಕಾಣೆ ಆಗ್ತಾ ಇದೆ. ಎಲ್ಲೋ ಆಗ್ತಾ ಇರೋ ಸ್ವಲ್ಪ ಅಲ್ಪ ಸ್ವಲ್ಪ ಜನ ಬಲ್ಸೀಮೆನವ್ರು ತರ್ತಾ ಇದ್ದಾರೆ. ಆದರೆ ಅವರ ಹೆಚ್ಚು ಉದ್ದೇಶ ಇವನ್ ಇವತ್ತಿನ ನನ್ನ ಒಂದು ಅನುಭವದಲ್ಲಿ ಮಲೆನಾಡಿಗರು ಇನ್ ಸಿಂಪಲ್ ವರ್ಡ್ಸ್ ಕೊಳ್ಳೋದು ಮಾರೋದು ವ್ಯವಹಾರದಲ್ಲಿ ಎಳೀತಾ ಇದ್ದಾರೆ. ಬಯಲುಸೀಮೆನವರು ಅದೇ ವ್ಯವಹಾರದಲ್ಲಿ ಇರ್ತಾ ಇದ್ದಾರೆ. ಆದರೆ ಬರೀ ನಮ್ಮ ಆದಾಯವೇ ಮೂಲವಾದ ಮುಖ್ಯ ಅಂತ ನಾವು ಹೊರಟ್ರೆ ಖಂಡಿತವಾಗ್ಲೂ ಮಲೆನಾಡು ಗಿಡ್ಡ ನಮ್ಮ ಮುಂದಿನ ತಲೆಮಾರಿಗೆ ಉಳಿಯಲ್ಲ. ಅದನ್ನು ಉಳಿಸಲೇಬೇಕು. ಅದಕ್ಕೆ ಎಲ್ಲರೂ ಪ್ರಯತ್ನ ಪಡಬೇಕು. ಅದಷ್ಟೇ ನನ್ನ ವಿನಂತಿ.
ಈಗ ನೀವು
ಪರಿಹಾರ ಏನು? Okay, simple living and high thinking ಅಂತ ಒಬ್ಬ ಮೇಧಾವಿ ಹೇಳಿದ್ದಾನೆ. ನಾವು ಎಷ್ಟು ಹೈ ಲಿವಿಂಗ್ ಹೊರಡ್ತೀವಿ ಅಂದರೆ, ಇವಾಗ ನನ್ನ ಒಂದು ಕಸಿನ್ ಅಂದರೆ ನಮ್ಮ ದೊಡ್ಡಪ್ಪನ ಮಗಳೇ ಇದ್ದಾಳೆ, ಆಕೆ ಬೇರೆ ದೇಶದಲ್ಲಿದ್ದಾಳೆ. ಅವರಲ್ಲಿ ಒಂದು ಕಲ್ಚರ್ ಇದೆ, ಚೇಂಜಿಂಗ್ the wardrobe. ಅಂದರೆ ಒಂದು ಸೀಸನ್ನಿಂದ ಚಳಿಗಾಲದಿಂದ ಬೇಸಿಗೆ ಕಾಲಕ್ಕೆ ಬಂದರೆ ಸಂಪೂರ್ಣವಾದ ಹಳೆ ಬಟ್ಟೆನಲ್ಲ ಅದು ಉಪ ಅನುಪಯುಕ್ತ ಅಲ್ಲ. ಆದರೆ ಟೈಮ್ ಚೇಂಜ್ ಆಯಿತು, ಸೀಸನ್ ಚೇಂಜ್ ಆಯಿತು, ನಾನು ಅದನ್ನು ಕೊಟ್ಟುಬಿಟ್ಟು ಹೊಸದು ತೊಗೋತೀನಿ. ತಿರ್ಗಾ ಚಳಿಗಾಲ ಬರಲ್ವಾ, ತಿರ್ಗಾ ಜಾಕೆಟ್ ಬೇಕಾಗಲ್ವಾ, ಬೇಕಾಗುತ್ತೆ, ಅವಾಗ ಹೊಸದು ತೊಗೊಂಡ್ರಾಯ್ತು. ಅಂದರೆ ಎಷ್ಟು ಕಸಾನ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅನಾವಶ್ಯಕವಾಗಿ. ಮೊದಲು ಮನೆಗೊಂದು ಗಾಡಿ ಇತ್ತು, ಇದು ಮನೇಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೆ ನಾಲ್ಕು ಗಾಡಿ ಇದೆ. ಸೊ ಹೀಗೆ ಯಾವತ್ತು ನಾವು ವ್ಯಕ್ತಿಗಳಿಗಿಂತ ವಸ್ತುಗಳನ್ನು ಪ್ರೀತಿಸ್ತೀವೋ ಅವತ್ತು ನಾವು ಹಾಳಾಗ್ತೀವಿ. ಯಾಕಂದರೆ ವಸ್ತುಗಳು ಯಾವತ್ತೂ ಪರ್ಮನೆಂಟ್ ಆಗಿರಲ್ಲ, ವ್ಯಕ್ತಿಗಳಷ್ಟೇ. ಅದು ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ತಾತ ಇರ್ಬೋದು, ಅಜ್ಜಿ ಇರ್ಬೋದು, ಅಣ್ಣ, ತಮ್ಮ, ಅಕ್ಕ, ತಂಗಿ, ನಮ್ಮ ಸಾಕು ಪ್ರಾಣಿಗಳು ಕೂಡ ಇರ್ಬೋದು. ಅವುಗಳೇ ನಮ್ಮ ಜೊತೆಗೆ ನಿಜವಾಗ್ಲೂ ನಮಗೆ ಮಾನಸಿಕವಾಗಿ ಕುಗ್ಗಿದಾಗ ನಮ್ಗೆ ಸಹಾಯ ಮಾಡ್ತಕ್ಕಂಥದ್ದು. ಅದು ಒಂದು ಹಸು ಇರ್ಬೋದು, ನಾಯಿ ಇರ್ಬೋದು. ಮಲೆನಾಡು ಗಿಡ್ಡ ಮುಖ್ಯವಾಗಿ ಕಳ್ಕೊಳ್ಳೋಕೆ ನಾವು ಕಾರಣ ಏನಂತಂದರೆ ಅದನ್ನು ಪ್ರೀತಿಸೋರು ನಾವು ಕಮ್ಮಿ ಆಗೋಗ್ಬಿಟ್ವಿ. ಬರೀ ಅದನ್ನು ಹಾಲಿಗಾಗಿ ಅಥವಾ ಬೇರೆ ಇನ್ಯಾವುದಕ್ಕಾದ್ರೂ ಸಾಕಕ್ಕೆ ಶುರು ಮಾಡಿದ್ವಲ್ಲ, ಅವತ್ತು ನಮಗೆ ಅದರ ವ್ಯಾಮೋಹ ಹೋಯಿತು. ಇವತ್ತು ನಾವು ಇಷ್ಟಪಟ್ಟವ್ರನ್ನು ಉಳಿಸ್ಕೊಳ್ತೀವಿ ಅನ್ನೋ ಪ್ರಯತ್ನದಲ್ಲಿ ಮನೆ ಮಠ ಆಸ್ತಿ ಕೂಡ ಮಾರಿ ನಾವು ಆಸ್ಪತ್ರೆಗೆ ಸೇರಿಸಿ ಎಲ್ಲ ಪ್ರಯತ್ನ ಮಾಡ್ತೀವಿ. ಆದರೆ ಅವ್ರನ್ನ ಕಡೆಗೆ ಉಳಿಸ್ಕೊಳಕ್ಕಾಗತ್ತಾ? ಆಗಲ್ಲ. ಅವ್ರು ಹೋಗೋ ಸಮಯದಲ್ಲಿ ಹೋಗಲೇಬೇಕು. ಅದೇ ಒಂದು ಪ್ರಾಣಿಗೆ ಗೋಮಾತೆ ಅಂತ ಹೇಳೋ ಗಿಡ್ಡಕ್ಕೆ ಅಯ್ಯೋ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೆಲ್ಲ ಖರ್ಚು ಜಾಸ್ತಿ ಆಗುತ್ತಪ್ಪ, ಅತ್ಲಾಗೆ ಬಂದಿದ್ದ ಅವನು ಕೊಟ್ಬಿಟ್ರೆ ಅತ್ಲಾಗೆ ಏನೋ ಒಂದು ನಾಲ್ಕು ಐದೋ ಕೊಡ್ತಾನೆ, ಅದೇನಾಗುತ್ತೋ ನಾವು ಸಾಕೋ ಅಷ್ಟು ದಿನ ಸಾಕಿದೀವಿ, ಮುಂದಕ್ಕೆ ಏನಾಗುತ್ತೋ ಭಗವಂತ ನೋಡ್ಕೋತಾನೆ. ನಿನಗೆ ಬೇಕಾದಾಗ ನಿನಗೆ ಹಾಲು ಕೊಡ್ತಿದ್ದಾಗ ನಿನಗೆ ಬೇಕು, ನಿನಗೆ ಹಾಲು ಕೊಡದೇ ಇದ್ದಾಗ ನಿನಗೆ ಆಗದೇ ಇದ್ದಾಗ ಭಗವಂತ ನೋಡ್ಕೋಬೇಕು. ಯಾಕೆ? ಈ ದೃಷ್ಟಿಕೋನನೇ ಇವತ್ತು ಮಲೆನಾಡು ಗಿಡ್ಡ ಅವನತಿಗೆ ಕಾರಣ ಅಂತ ನನ್ನ ಅಭಿಪ್ರಾಯ. ನನ್ನ ಹೆಸರು ರಾಮಾನುಜ ಅಂತ, ರಾಮಾನುಜ ಎಂ ಕೆ. ಮೂಲತಃ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿದ್ದು, ಆದರೆ ಹೇಳ್ಕೊಳಕ್ಕೊಂದೂರು ಅಂತ ಹೇಳೋದಿದ್ರೆ ನಮ್ಮ ಮಂಡ್ಯದ ಡಿಸ್ಟ್ರಿಕ್ಟ್ನ ಮೇಲ್ಕೋಟೆ ನನ್ನ ಊರು. ಚಲೋನಾರಾಯಣ ಮತ್ತು ಯೋಗ ನರಸಿಂಹರ ಆವಾಸ ಸ್ಥಾನ. ಆಸೆಗಳೆಲ್ಲ ಅಗಾಧವಾಗಿತ್ತು, ನಮ್ಮೂರಿನಲ್ಲಿ ಮಾಡೋಣ ಅಥವಾ ಮಲೆನಾಡಿನಲ್ಲೇ ಮಾಡೋಣ ಅಂತ. ಆದರೆ ನಮ್ಮ ಏನು ನನ್ನ ನಾನು ಫಾಲೋ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಹೇಳ್ತಾರೆ, ಇಡುಪಡಂ ವೈಗುಂದಂ ಅಂತ. ಅಂದರೆ ಇರೋ ಜಾಗವೇ ವೈಕುಂಠ, ನೀನು ಇರೋ ಜಾಗದಲ್ಲೇ ಕೆಲಸ ಮಾಡು ನೆಟ್ಟಿಗೆ ಅಂತ. ಸೊ ಆದ್ದರಿಂದ ಇದನ್ನೇ ವೈಕುಂಠವಾಗಿ ಮಾಡ್ತಾ ಇದ್ದೀನಿ. ಇಲ್ಲೇ ನನ್ನ ಮಲೆನಾಡು ಗಿಡ್ಡ ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಗೋ ಪ್ರೇಮಿಗಳಾಗಬೇಡಿ. ಯಾಕಂತಂದರೆ ನಾನು never love an animal. If you try to love animal, you try to pamper it and you try to humanise it. ಆದರೆ ಅದನ್ನು ಮನುಷ್ಯನ ಥರ ಇರೋಕ್ಕೆ, ಅದನ್ನು ಹಾಸಿಗೆ ಮೇಲೆ ಮಲ್ಕೊಳ್ಸೋದು, ನೀವು ತಿನ್ನೋ ತಿಂಡಿನೇ ತಿನ್ನಿಸೋದು ಅಲ್ಲ. ಹಸು ಹೊರಗಡೆ ಮೇಯ್ಬೇಕು, ಸ್ವಚ್ಛಂದ ಇರಬೇಕು, ಹುಲ್ಲು ತಿನ್ನಬೇಕು. ನಿಮ್ಮ ಪಕ್ಕ ಕೂತ್ಕೊಂಡು ಚಪಾತಿ ತಿನ್ನಬಾರ್ದು ಹಸು. ಆದ್ದರಿಂದ ಹಸುನ ಹಸು ಥರ ಸಾಕಿ, ನಾಯಿ ನಾಯಿ ಥರ ಸಾಕಿ. ಸೊ ಅದು ಪ್ರೀತಿ ಅನ್ನೋದಿದ್ದರೆ ನಿಮಗೆ ಯಾವುದೇ ಹಸು ಆಗಲಿ, ಇರೆಸ್ಪೆಕ್ಟಿವ್ ಆಫ್ ನೀವು ಸಾಕಿರೋದಿರ್ಬೋದು, ಬೇರೆ ಇರ್ಬೋದು, ಬೀದಿಲಿರ್ಬೋದು, ಅದಕ್ಕೆ ಏನು ಅವಶ್ಯಕತೆನೋ ಅದನ್ನು ಪೂರೈಸಿ ಅಷ್ಟೇ.